ಬರ ಪರಿಹಾರವಾಗಿ ಈಗಾಗಲೇ ಸರ್ಕಾರ ಮೊದಲ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಅರ್ಹ ರೈತರ ಫಲಾನುಭವಿಗಳ ಖಾತೆಗೆ ಜಮಾವಣೆ ಮಾಡಿದ್ದು, ಯಾವ್ಯಾವ ಜಿಲ್ಲೆಗೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದೆ ಎಂಬ ಪಟ್ಟಿಯನ್ನು ಕೂಡ ಪ್ರಕಟಿಸಿದೆ. ಕೇಂದ್ರದ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ರಾಜ್ಯಕ್ಕೆ ಬರಬೇಕಾದ ಹಣ ಜಮಾವಣೆ ಆಗಿರುವುದಿಲ್ಲ. ಈ ಹಣ ಬಿಡುಗಡೆ ಆದ ಮೇಲೆ ಇನ್ನೂ ಹೆಚ್ಚಿನ ಬರ ಪರಿಹಾರ ರೈತರಿಗೆ ಸಿಗಲಿದೆ. ಹಾಗಾಗಿ ರಾಜ್ಯ ಸರ್ಕಾರದಿಂದ ಮೊದಲ ಕಂತಿನ ಬರ ಪರಿಹಾರದ ಹಣವನ್ನು ತಲಾ ಎರಡು ಸಾವಿರ ರೂಪಾಯಿಗಳಂತೆ ಎಲ್ಲ ಜಿಲ್ಲೆಗಳಿಗೂ ಸೇರಿ ಒಟ್ಟು ನೂರ ಐದು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಮೊದಲ ಕಂತಿನ ಹಣ ಈ ನಾಲ್ಕು ಜಿಲ್ಲೆಗಳಿಗೆ ಈಗಾಗಲೇ ಲಭಿಸಿದ್ದು, ಅದರ ವಿವರ ಹೀಗಿವೆ. ಮಂಡ್ಯ ಜಿಲ್ಲೆಯ ಒಂದು ಲಕ್ಷದ ನಲವತ್ತು ಸಾವಿರ ರೈತರಿಗೆ ಒಟ್ಟು ಇಪ್ಪತ್ತೆಂಟು ಕೋಟಿ ಎಂಬತ್ತೊಂಬತ್ತು ಲಕ್ಷ, ದಾವಣಗೆರೆ ಜಿಲ್ಲೆಯ ಎಪ್ಪತ್ನಾಲ್ಕು ಸಾವಿರದ ನೂರ ಎಂಬತ್ತೆಂಟು ರೈತರಿಗೆ ಹದಿನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ, ಹಾಸನ ಜಿಲ್ಲೆಯ ಒಂದು ಪಾಯಿಂಟ್ ಎಂಬತ್ತೊಂಬತ್ತು ಲಕ್ಷದ ಮುನ್ನೂರ ಎಪ್ಪತ್ತೊಂಬತ್ತು ರೈತರಿಗೆ ಮೂವತ್ತ್ನಾಲ್ಕು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಪ್ಪತ್ತ್ಮೂರು ಸಾವಿರದ ನೂರು ರೈತರಿಗೆ ಹದಿನಾಲ್ಕು ಕೋಟಿ ಹಣ ಜಮಾವಣೆಯಾಗಿದೆ. ಉಳಿದ ಜಿಲ್ಲೆಗಳಿಗೂ ಕೂಡ ಈಗಾಗಲೇ ಅನುದಾನ ಬಿಡುಗಡೆಯಾಗಿದ್ದು, ಪರಿಹಾರ ವರ್ಗಾವಣೆ ಹಂತ ಹಂತವಾಗಿ ನಡೆಯುತ್ತಿದ್ದು, ಶೀಘ್ರದಲ್ಲೇ ಅರ್ಹ ರೈತ ಫಲಾನುಭವಿಗಳ ಖಾತೆಗೆ ವರ್ಗಾವಣೆಯಾಗಲಿದೆ. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.